ಪೋರ್ಟರ್ ದೀಪಾವಳಿ ಧಮಾಕ ಆಫರ್ ಅಂತ ಬಿಟ್ಬಿಟ್ಟಿದ್ದಾರೆ. ರಾಪಿಡೋ ಮತ್ತೆ ರನ್ ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಪೋರ್ಟರ್ ಅಲ್ಲಿ ಆಗ್ಲಿ ಅಂಕಲ್ ಅಲ್ಲಿ ಅಮೌಂಟ್ ಇನ್ಕ್ರೀಸ್ ಮಾಡ್ತಾನೆ ಇರ್ಲಿಲ್ಲ. Because ನಾನು ಕೂಡ ಜಸ್ಟ್ ನಿನ್ನೆ ಏನೋ ಒಂದು ಕೆಲಸದ ಮೇಲೆ ಹೋಗಿದ್ದೆ, ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಜಸ್ಟ್ ಒಂದು ಆರ್ಡರ್ ತಗೊಂಡೆ. ಮುನ್ನೂರು ಮೀಟರ್ ಪಿಕಪ್ ಇತ್ತು, seven hundred meter drop. Amount ಎಷ್ಟು ಕೊಟ್ಟಿದ್ದಾರೆ? One fifty rupees. One fifty. ಒಂದ್ ಆರ್ಡರ್ ಪಿಕ್ ಮಾಡ್ಕೊಂಬರಕ್ ಚಿಕ್ಕಪೇಟೆ ಒಳಗಡೆ ಕಾಲಿಟ್ಟಿದ್ರೆ ಒನ್ ಅವರ್ ಎರಡ್ ಅವರ್ ಆಗುತ್ತೆ ನೀವು ಆಚೆ ಬರ್ಲಿಕ್ಕೆ. ಅಷ್ಟೊತ್ತಿಗೆ ಕಷ್ಟ ಇರುತ್ತೆ ಅಂತ ಹೇಳಕ್ಕಾಗಲ್ಲ, ಬಟ್ ಇರೋವಷ್ಟು ಸಹ ಸಂಪಾದನೆ ಮಾಡ್ಕೋಬಹುದು. ಅದಂತೂ ರೆಡಿ ಪೋರ್ಟರ್ ಇದ್ರೆ ಕಂಪಲ್ಸರಿ ನಿಮ್ಗೆ ಮೂರರಿಂದ ನಾಲ್ಕು ಸಾವಿರ ಇವಾಗ ಬರ್ತಾರೆ ಆರ್ಡರ್ ಅರ್ನಿಂಗ್ಸ್ ಆರಾಮ ಮಾಡ್ಬೋದು ನೀವು. ಟೂ ಕಿಲೋಮೀಟರ್ಗೆ ಒನ್ ಫಿಫ್ಟಿ ರುಪೀಸ್ ಆರ್ಡರ್ ಬರ್ತದೆ ನಿಮಗೆ, ಬರೀ ಎರಡೇ ಕಿಲೋಮೀಟರ್. ನೀವು ಆಲ್ಮೋಸ್ಟ್ ಗಂಟೆಗೆ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಏಳು ಗಂಟೆವರೆಗೂ ಪ್ರತಿ ಆರ್ಡರ್ಗೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಬರುತ್ತೆ. ಇದರಿಂದ hi friends, welcome back to Arsikere Arun YouTube channel. ಇವತ್ತಿನ ವಿಡಿಯೋ ಬಂದು ರಾಪಿಡೋ ವರ್ಸಸ್ ಪೋರ್ಟರ್ ಇವೆರಡು ಬಗ್ಗೆ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಏನಪ್ಪಾ ಅಂದ್ರೆ ಇವಾಗ ಪೋರ್ಟರ್ ದೀಪಾವಳಿ ಧಮಾಕ ಆಫರ್ ಅಂತ ಬಿಟ್ಬಿಟ್ಟಿದ್ದಾರೆ. ಅಂಡ್ ಜೀರೋ ಕಮಿಷನ್ ಬೇರೆ ಬಿಟ್ಟಿದ್ದಾರೆ. ಮತ್ತೆ ಪರ್ ಆರ್ಡರ್ಗೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ. ಗೊತ್ತಿರ್ಬೇಕು ನಿಮಗೆ ಎಲ್ಲ ಮಾರ್ಕೆಟ್ ಸರೌಂಡಿಂಗ್ ತುಂಬಾ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಬರ್ತದೆ ಪ್ರತಿಯೊಂದು ಆರ್ಡರ್ಗೂ. ಯಾವ್ಯಾವ ಏರಿಯಾ ಅಂತಾನು ಕೂಡ ಮೆನ್ಷನ್ ಮಾಡಿ ಹೇಳ್ತೀನಿ. ಈ ಏರಿಯಾದಲ್ಲಿ ನೀವು ಮಾಡ್ಕೊಂಡ್ರೆ ರಾಪಿಡೋದಲ್ಲಿ ಮಾಡ್ತಕ್ಕಂಥ ಡಬಲ್ ಅರ್ನಿಂಗ್ಸ್ ಇವಾಗ ಪೋರ್ಟರ್ ಅಲ್ಲಿ ಮಾಡ್ಬೋದು ನೀವು. ಎಲ್ಲಿವರೆಗೂ ಇರುತ್ತೆ ಅಂತ ಗೊತ್ತಿಲ್ಲ, ಬಟ್ ಎವ್ರಿ ಡೇ ಇವಾಗ ಹಂಡ್ರೆಡ್ ರುಪೀಸ್ ಆರ್ಡರ್ ಬರ್ತಾ ಇದೆ extra. Already three four days ಆಗಿರ್ಬೇಕು ಆಲ್ಮೋಸ್ಟ್ ಸ್ಟಾರ್ಟ್ ಆಗಿ. ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಏಳು ಗಂಟೆವರೆಗೂ ಪ್ರತಿ ಆರ್ಡ್ರಿಗೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಬರುತ್ತೆ. ಇದರಿಂದ ಬೆನಿಫಿಟ್ ಏನಪ್ಪ ಇದೆ ಅಂದ್ರೆ, ಅಂಡ್ ಲಾಂಗ್ ಆರ್ಡರ್ ಮಾಡೋದಕ್ಕಿಂತ ಲೋಕಲ್ ಆರ್ಡರ್ ಮಾಡ್ಕೊಂಡ್ರೆ ಯಾವ ತರ ಬೆನಿಫಿಟ್ ಇದೆ ಅಂತ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಅವಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಯಾವ ತರ ಡ್ಯೂಟಿ ಮಾಡಬೇಕು, ಯಾವ ಏರಿಯಾದಲ್ಲಿ ಆರ್ಡರ್ ಪಿಕ್ ಮಾಡಬೇಕು, ಎಲ್ಲಿ ಡ್ರಾಪ್ ಮಾಡಬೇಕು, ಯಾವ ತರ ಆರ್ಡರ್ ಮಾಡಬೇಕು ಅನ್ನೋದು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಮಾಹಿತಿನ. ಓಕೆ, ಇನ್ಯಾಕೆ ತಡ ಮಾಡೋಣ, ಬನ್ನಿ ಸ್ನೇಹಿತರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಾರ್ಕೆಟ್ ಸರೌಂಡಿಂಗ್ ಅಂದ್ರೆ ಗೊತ್ತಿರ್ಬೇಕು ನಿಮಗೆ. Chickpet, S P road, Kalasipalya, Gandhinagar, Sampangi Ramanagara, Lalbagh, Sudam Nagar, Chamarajpet, Basavanagudi, Wilson Garden, ಈ ಏನಿದೆ ಸರೌಂಡಿಂಗ್ ಒಂದ ಬಿನ್ನಿಪೇಟೆ, ಇವೆಲ್ಲ ಒಂದು ಹತ್ತು ಏರಿಯಾ. ಇದರಲ್ಲಿ ನಿಮಗೆ ಸ್ವಲ್ಪ ರಿಸ್ಕ್ ಅನ್ಸುತ್ತೆ. ಬಿನ್ನಿಪೇಟೆ ಅಂಡ್ ಚಿಕ್ಕಪೇಟೆ ಸ್ವಲ್ಪ ಪಿಕಪ್ ಮಾಡಕ್ ಸ್ವಲ್ಪ ಕಷ್ಟ. ಕಲಾಸಿಪಾಳ್ಯ ಅಲ್ಲೆಲ್ಲ ಸ್ವಲ್ಪ ಹೆವಿ ಟ್ರಾಫಿಕ್ ಇದೆ. ಇದು ಬಿಟ್ರೆ S P road, Gandhinagar, Sudam Nagar, Sampangi Nagar, Lalbagh, Wilson Garden, Basavanagudi, Chamarajpet ಇವೆಲ್ಲ ಏನ್ ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ಆರ್ಡರ್ ಪಿಕ್ ಮಾಡ್ಬೋದು, ಏನ್ ಟ್ರಾಫಿಕ್ ಇರಲ್ಲ, ಆರಾಮ ಮಾಡ್ಕೋಬಹುದು. ಏನ್ ಇವಾಗ ಹೇಳಿದ್ನಲ್ಲ ಒಂದು ಹತ್ತು ಸರೌಂಡಿಂಗ್ ಮಾರ್ಕೆಟ್ ಸರೌಂಡಿಂಗ್ ಏರಿಯಾ, ಈ ಏರಿಯಾಗಳಲ್ಲಿ ಒಂದು ಟೂ ಕಿಲೋಮೀಟರ್ಗೆ ಒನ್ ಫಿಫ್ಟಿ ರುಪೀಸ್ ಆರ್ಡರ್ ಬರ್ತದೆ ನಿಮಗೆ, ಬರೀ ಎರಡೇ ಕಿಲೋಮೀಟರ್. ನೀವು ಆಲ್ಮೋಸ್ಟ್ ಪಿಕಪ್ ಎಲ್ಲ ನಿಯರೇ ಇರುತ್ತೆ ಮಾರ್ಕೆಟ್ ಸರೌಂಡಿಂಗ್ ಇದ್ರೆ ನಿಮಗೆ.
ಒಂದು ಫೈವ್ ಹಂಡ್ರೆಡ್ ಮೀಟರ್ ಒಳಗಡೆ ನಿಮಗೆ ಪಿಕಪ್, ಜಾಸ್ತಿ ದೂರ ಲಾಂಗ್ ಕೊಡಲ್ಲ. ಬಂದ್ರು ನೀವು ಅಂತದ್ ಮಾತ್ರ ಓಪನ್ ಹತ್ರ ಇರೋ ಮಾತ್ರನ ಪಿಕ್ ಮಾಡ್ಕೊಳ್ಳಿ. ಎಷ್ಟು ಗೊತ್ತಿರುತ್ತೆ ನಿಮಗೆ, ಎಸ್ ಪಿ ರೋಡ್ ಪಿಕಪ್ ಇದ್ರೆ ಎಸ್ ಪಿ ರೋಡ್ ತೋರಿಸುತ್ತೆ, ನಿಮ್ಮ ಕಿಲೋಮೀಟರ್ ಪಿಕಪ್ ತೋರಿಸ್ಬಿಡುತ್ತೆ ನಿಮ್ಗೆ ಆರ್ಡರ್ ಬಂದಾಗ. ಡ್ರಾಪ್ ಲೊಕೇಶನ್ ತೋರಿಸ್ಬಿಡುತ್ತೆ. ನೀವು ಆದಷ್ಟು ಡ್ರಾಪ್ ಲೊಕೇಶನ್ ಬಸವನಗುಡಿ, ಚಾಮರಾಜಪೇಟೆ, ಸುಧಾಮ್ ನಗರ, ಕಲಾಸಿಪಾಳ್ಯ, ಸಂಪಂಗಿರಾಮ್ ನಗರ, ಬಸವನಗುಡಿ ಇಷ್ಟೇ ಎತ್ಕೊಳ್ಳಿ. ಇಷ್ಟು ಎತ್ಕೊಂಡಾಗ ಏನಾಗುತ್ತೆ, ಮತ್ತೆ ರಿಟರ್ನ್ ಆರ್ಡರ್ ಮಾರ್ಕೆಟ್ಗೆ ಬೀಳುತ್ತೆ ಎಸ್ ಪಿ ರೋಡ್ಗೆ. ಎಸ್ ಪಿ ರೋಡ್, ಚಾಮರಾಜ, ಚಾಮರಾಜಪೇಟೆ ಇಲ್ಲೇ ಬೀಳ್ತವೆ. ಇಲ್ಲೇ ಬೀಳೋದ್ರಿಂದ ಏನ್ ಬೆನಿಫಿಟ್ ಇದೆ ನಿಮ್ಗೆ, ಪ್ರತಿಯೊಂದು ಆರ್ಡರ್ಗೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಬರುತ್ತೆ. ಹಂಗಾಗಿ ನೀವು ಬರೀ ಒಂದು ಹತ್ತು ನಿಮಿಷ ಹಾಫ್ ಅನ್ ಅವರ್ಗೆ ಒಂದು ಆರ್ಡರ್ ಇಟ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ಪಿಕಪ್ ಆನ್ ಡ್ರಾಪ್ ಸೇರಿ ಹಾಫ್ ಅನ್ ಅವರ್ ಒಂದು ಆರ್ಡರ್ ಅಂದ್ರೆ ಒಂದು ಆರ್ಡ್ರಿಗೆ ನೂರ ಐವತ್ತು ಅಂದ್ರೆ ಎರಡು ಆರ್ಡರ್ ಮಾಡಿದ್ರೆ ಮುನ್ನೂರು ರೂಪಾಯಿ. ಬೆಸ್ಟ್ ಒನ್ ಅವರ್ಗೆ ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ಬೋದು ಬರೀ ಲೋಕಲ್ ಆರ್ಡರ್ ಮಾಡ್ಕೊಂಡ್ರೆ ಎಸ್ ಪಿ ರೋಡಲ್ಲಿ. ಅಂತದ್ರಲ್ಲಿ ಒಂದು ಎಂಟು ಅವರ್ ಮಾಡಿದ್ರೆ ಎಷ್ಟಾಯ್ತು ನಿಮಗೆ? ಎರಡು ಸಾವಿರದ ನಾನೂರು, ಎರಡೂವರೆ ಸಾವಿರ ರೂಪಾಯಿ ಅರ್ನಿಂಗ್ ಆರಾಮಾಗಿ ಎಂಟು ಅವರ್ ಡ್ಯೂಟಿಲಿ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಅದು ಸಿಂಗಲ್ ಐಡಿ ಇದ್ರೆ. ಇನ್ನು ಡಬಲ್ ಐಡಿ ಇದ್ರೆ ಕೇಳೋಣ, ಇನ್ನೂ ಧಮಾಕ ಬೇಜಾನ್ ಆರ್ಡರ್ ಬರುತ್ತೆ ನಿಮ್ಗೆ ಒಂದೇ ರೂಟ್. ಲೋಕಲ್ ಆರ್ಡರ್ ಲೆಕ್ಕನೇ ಇಲ್ಲ, ಸಾವಿರಾರು ಆರ್ಡರ್ ಬರ್ತದೆ ದಿನಕ್ಕೆ. ಅಂತದ್ರಲ್ಲಿ ಎರಡು ಐಡಿ ಪೋರ್ಟರ್ ಇದ್ರೆ ಕಂಪಲ್ಸರಿ ನಿಮ್ಗೆ ಮೂರರಿಂದ ನಾಲ್ಕು ಸಾವಿರ ಇವಾಗ ಬರ್ತಾರೆ ಆರ್ಡರ್ ಅರ್ನಿಂಗ್ಸ್ ಆರಾಮ ಮಾಡ್ಬೋದು ನೀವು. ಸುಮ್ನೆ ನಾನೂರು ಐನೂರು ರೂಪಾಯಿ ಆರ್ಡರ್ ವೆಯ್ಟ್ ಮಾಡ್ತೀರಾ ಕುತ್ಕೊಂಡು ಗಂಟೆಗಟ್ಟಲೆ ಎಸ್ ಪಿ ರೋಡಲ್ಲಿ, ವೇಸ್ಟ್ ಅದು. ಯಾವ್ದೋ ನಾನೂರು ಐನೂರು ರೂಪಾಯಿ ಆರ್ಡರ್ ಒನ್ ಅವರ್ ವೆಯ್ಟ್ ಮಾಡಿ ಒಂದ್ ಆರ್ಡರ್ ಎತ್ಕೊಂತೀರಾ, ಮತ್ತೆ ಅದೇ ರೂಟ್ ಮತ್ತೆ ಇನ್ನೊಂದ್ ಅವರ್ ವೆಯ್ಟ್ ಮಾಡ್ತೀರಾ, ಬಂದ್ರೆ ಬಂತು ಇಲ್ಲ ಅಂದ್ರೆ ಇಲ್ಲ. ಯಾವ್ದೋ ಬಂತು ಅಂದ್ಕೊಳ್ಳಿ, ಎರಡ್ ಆರ್ಡರ್ ಎಂಟ್ನೂರು ರೂಪಾಯಿ, ಅಲ್ಲಿ ಎಷ್ಟು ಕೊಟ್ಟಿರ್ತಾನೆ, ಒಂದು ಮೂವತ್ತು ಕಿಲೋಮೀಟರ್ ಇರುತ್ತೆ. ನೀವು ಎರಡು ಆರ್ಡರ್ ಮೂವತ್ತು ಕಿಲೋಮೀಟರ್, ಇವತ್ತು ಇವಾಗಿರೋ ಟ್ರಾಫಿಕ್ ಗೊತ್ತಿರ್ಬೇಕು, ಹಬ್ಬ ದೀಪಾವಳಿ ಹಬ್ಬದ ಮುಂದೆ ಹೆವಿ ಟ್ರಾಫಿಕ್ ಬೆಂಗಳೂರು ಫುಲ್ಲು, ಒಂದೊಂದ್ ಕಿಲೋಮೀಟರ್ಗೆ ಅರ್ಧ ಗಂಟೆ ಟೈಮ್ ತಗೊಂತಿದೆ, ಹೋಗೋಕೆ ಆಗ್ತಾ ಇಲ್ಲ. ಅಂತದ್ರಲ್ಲಿ ನೀವು ಲಾಂಗ್ ಆರ್ಡರ್ ತಗೊಂಡು ಹೋದ್ರಿ ಅಂದ್ರೆ ಎರಡರಿಂದ ಮೂರ್ ಅವರ್ ಆಗುತ್ತೆ ಆ ನಾನೂರು ರೂಪಾಯಿ ಆರ್ಡರ್ ಡ್ರಾಪ್ ಮಾಡಕ್ಕೆ. ಸುಮ್ನೆ ಅಷ್ಟು ದೂರ ಹೋಗಿ ನೀವು ಎಂಟ್ನೂರು ರೂಪಾಯಿ ಆರ್ಡರ್ ಡ್ರಾಪ್ ಮಾಡಿ, ಮತ್ತೆ ಅಲ್ಲಿಂದ ಆರ್ಡರ್ ಬರಲ್ಲ, ಅಲ್ಲಿ ವೆಯ್ಟ್ ಮಾಡಿ, ಅಲ್ಲಿಂದ ರಿಟರ್ನ್ ಮಾರ್ಕೆಟ್ ಬರೋದ್ಗೆ ದಿನನೇ ಖಾಲಿ ಆಗ್ಬಿಡುತ್ತೆ, ಸಂಜೆ ಆಗೋಗುತ್ತೆ. ಮತ್ತೆ ಬಂದು ನೀವು ಮನೆ ಕಡೆಗೆ ಯಾವಾರ ಆರ್ಡರ್ ಹಾಕೊಂಡು ಹೋಗ್ಬೇಕು. ಈ ತರ ಸಮಸ್ಯೆ ಲಾಂಗ್ ಆರ್ಡರ್ಗೆ ಇವಾಗ ಸದ್ಯಕ್ಕೆ. ಬೇರೆ ಟೈಮಲ್ಲೆಲ್ಲ ಲಾಂಗ್ ಆರ್ಡರ್ ಬೆನಿಫಿಟ್ ಇದೆ, ವರ್ಕೌಟ್ ಆಗುತ್ತಿಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಪ್ರೆಸೆಂಟ್ಲಿ ಈಗೇನ್ ಒಂದು ವೀಕ್ ಇಂದ ಆರ್ಡರ್ ಫುಲ್ ಚೆನ್ನಾಗ್ ಬರ್ತಾ ಇದೆ, ಒಳ್ಳೆ ಇನ್ಸೆಂಟಿವ್ ಕೊಡ್ತಾ ಇದೆ ಅಲ್ವಾ, ಈ ಟೈಮಲ್ಲಿ ನೀವು ಲೋಕಲ್ ಆರ್ಡರ್ ಮಾಡೋದು ನನ್ನ ಪ್ರಕಾರ ಒಳ್ಳೆ ಬೆಸ್ಟ್ ಅಂತ ಹೇಳ್ತೀನಿ. ರಾಪಿಡೋನು ಪರವಾಗಿಲ್ಲ, ಬಟ್ ಇವಾಗ ಪೋರ್ಟ್ರಿಗೆ ಹೋಲ್ಸ್ಕೊಂಡ್ರೆ ರಾಪಿಡೋ ಕಮ್ಮಿನೇ ಇದೆ. ಹಂಗಾಗಿ ಸದ್ಯಕ್ಕೆ ಯಾರ್ಯಾರು ಇದಾವೆ ಪೋರ್ಟರ್ ರೈಡ್ ಇದೆ ಅವ್ರ ಕಣ್ ದಯವಿಟ್ಟು ಸದ್ಯಕ್ಕೆ ಪೋರ್ಟರ್ ಮಾಡ್ಕೊಳ್ಳಿ, ನನ್ನ ಒಪಿನಿಯನ್ ಇದು. ಮಾರ್ಕೆಟ್ ಸರೌಂಡಿಂಗ್ ಬಂದ್ರೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆದ್ರೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಪರ್ ಆರ್ಡರ್ಗೆ ಸಾಯಂಕಾಲ ಏಳು ಗಂಟೆವರೆಗೂ ಇದ್ದೇ ಇರುತ್ತೆ ಕಂಪಲ್ಸರಿ, ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಅಲ್ಲೇ ಗೊತ್ತಿರೋ ಲೊಕೇಶನ್ ಆಗೋದ್ರಿಂದ ನಿಮ್ಗೆ ಏನ್ ಲೊಕೇಶನ್ ಹಾಕ್ತಕ್ಕಂಥ ನೆಸೆಸಿಟಿ ಇರಲ್ಲ, ಜಾಸ್ತಿ ಟೈಮ್ ವೇಸ್ಟ್ ಆಗಲ್ಲ. ಈ ಕಡೆಯಿಂದ ಆ ಕಡೆ ಆರ್ಡರ್ ಸಿಗುತ್ತೆ, ಮತ್ತೆ ಆ ಕಡೆಯಿಂದ ಎಸ್ ಪಿ ರೋಡ್ ಈ ಕಡೆ ಆರ್ಡರ್ ಸಿಗುತ್ತೆ, ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರ್ತವೆ ನಾನ್ ಸ್ಟಾಪ್, ಒಂದು ಸೆಕೆಂಡ್ ಗ್ಯಾಪ್ ಇರಲ್ಲ. ನಿಮಗೆ ಆರ್ಡರ್ ಯಾವ್ದು ಬೇಕು ಅದು ಎತ್ಕೊಳ್ಳಿ. ಯಾಕೆಂದ್ರೆ ಇವಾಗ ಗೊತ್ತಿರ್ಬೇಕು ಆಲ್ರೆಡಿ ಒನ್ ವೀಕ್ ಇಂದ ಯಾರಿಗೆ ತರ I D timings ಕುತ್ಕೊಂಡಿಲ್ಲ, full open I D ಕೊಟ್ಬಿಟ್ಟಿದ್ದಾನೆ. ದೀಪಾವಳಿ offer ಅಂತ ಫುಲ್ ಓಪನ್. ನೀವು ಎಷ್ಟು ಆರ್ಡರ್ ಮಿಸ್ ಮಾಡಿದ್ರು ನಿಮಗೆ ಟೈಮ್ ಕುತ್ಕೊಳ್ಳಲ್ಲ. ಯಾವ್ದು ಆರ್ಡರ್ ಬೇಕು ಅದ್ ನೀವು ತಗೋಬಹುದು, ನಿಮ್ ಚಾಯ್ಸ್. ಇವಾಗ your choice, ನಿಮ್ಗೆ ಆಫರ್ ಬಿಟ್ಬಿಟ್ಟಿದ್ದೇನೆ, ನಿಮ್ಗೆ ಯಾವ್ದು ಬೇಕು ಅದ್ ತಗೊಳ್ಳಿ, ಯಾವ್ದು ಬೇಡ ಅದ್ ಬಿಟ್ಬಿಡಿ. ಎಷ್ಟು ಆರ್ಡರ್ ಆರ್ಡರ್ ಸ್ಕಿಪ್ ಮಾಡ್ಬೋದು, ನಿಮ್ಗೆ ಯಾವ್ದು ಬೇಕು ಅದ್ ಎತ್ಕೋಬಹುದು.
ಈ ತರ ಬಂಪರ್ ಆಫರ್ ಇರೋದ್ರಿಂದ ಇವಾಗ ನಿಮಗೆ ಮಾರ್ಕೆಟ್ ಸರೌಂಡಿಂಗ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಬೆಸ್ಟ್ ಆದ್ರೆ ಬೆಸ್ಟ್ ನನ್ನ ಪ್ರಕಾರ. ಸಖತ್ ಅರ್ನಿಂಗ್ಸ್ ಮಾಡ್ಬೋದು ನಿಜ. ಎರಡು ಐಡಿ ಇದ್ಬಿಟ್ರೆ ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ನೀವು ಕಣ್ಣು ಮುಚ್ಕೊಂಡು ಹೊಡಿಬೋದು ಇವಾಗ ಪೋಟ್ರಲ್ಲಿ. ಆ ತರ ಅರ್ನಿಂಗ್ಸ್ ಕೊಡ್ತಾ ಇದ್ದಾನೆ. ಎಷ್ಟು ದಿವಸ ಇರುತ್ತೆ ಅಂತ ಹೇಳಕ್ಕಾಗಲ್ಲ, ಬಟ್ ಇರೋವಷ್ಟು ದಿವಸ ಸಂಪಾದನೆ ಮಾಡ್ಕೋಬಹುದು, ಅದಂತೂ ಗ್ಯಾರಂಟಿ. ಹಂಗಾಗಿ ಸುಮ್ನೆ ಲಾಂಗ್ ಆರ್ಡರ್ ತಗೋಬೇಡಿ ಈ ಟೈಮಲ್ಲಿ ಮಾತ್ರ. ಮಾರ್ಕೆಟ್ ಸರೌಂಡಿಂಗ್ ಇರೋರ್ ಮನೆ ಒಂದ್ ಹತ್ತು ಕಿಲೋಮೀಟರ್ ಸರೌಂಡಿಂಗ್ ಏನಿದೆ ಮನೆ ಅವ್ರದ್ದು, ನಿಜವಾಗ್ಲೂ ಆರಾಮಾಗಿ ನೀವು ಮಾರ್ಕೆಟ್ ಅಲ್ಲಿ ಬೆಳಿಗ್ಗೆ ಬಂದು ಹನ್ನೊಂದು ಗಂಟೆ ಡ್ಯೂಟಿ ಸ್ಟಾರ್ಟ್ ಮಾಡ್ಬಿಟ್ರೆ ನೈಟ್ ಏಳು ಗಂಟೆ ಅಷ್ಟೊತ್ತಿಗೆ ಮೂರಿಂದ ನಾಲ್ಕು ಸಾವಿರ ಎರಡು ಐಡಿ. ಅದೆಲ್ಡ ಅದಲ್ದನೆ ನೀವು ಅಂಕಲ್ ಡೆಲಿವರಿ ರಾಪಿಡೋದಲ್ಲಿ ಒಂದೊಂದು ಹಾಕೊಂಡು ಹೋಗ್ಬೋದು. ಅದೇ ರೂಟ್ ಬೇಜಾನ್ ಆರ್ಡರ್ ಬರುತ್ತೆ ಇವಾಗ. ಒಂದೇ ರೂಟ್ ನಾಲ್ಕು ಆರ್ಡರ್. ನೀವು ಬಸವನಗುಡಿ, ಜಯನಗರ, ಚಾಮರಾಜಪೇಟೆ ಒಂದೇ ರೂಟ್ ನಾಲ್ಕು ಆರ್ಡರ್ ತಗೊಂಡು ಹೋಗ್ಬಿಟ್ರೆ ಆಗೋಯ್ತು ನಿಮ್ಗೆ. ಐನೂರು ರೂಪಾಯಿ ಒನ್ ಅವರ್ ಅಲ್ಲಿ ಐನೂರು ರೂಪಾಯಿ ಮಾಡ್ಬಿಡ್ಬೋದು. ಹೋಟ್ರಲ್ ಎರಡು, ರಾಪಿಡೋದಲ್ಲಿ ಒಂದು, ಅಂಕಲ್ ಒಂದು. ಹೋಟೆಲ್ ನೂರೈವತ್ತು ನೂರೈವತ್ತು ಎರಡು, ರಾಪಿಡೋದಲ್ಲಿ ಒಂದು ಹಂಡ್ರೆಡ್, ಅಂಕಲ್ ಒಂದು ಹನ್ನೆರಡು, ಇನ್ನೂರು. ಐನೂರು ರೂಪಾಯಿ ಆರ್ಡರ್ ಒಂದು ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ಕ್ಲಿಯರ್ ಆಗ್ಬಿಡ್ತವೆ. ಮತ್ತೆ ಆ ಕಡೆ ಯಾವ್ದಾದ್ರು ಒಂದ್ ಎರಡು ಹಾಕೊಂಬನ್ನಿ ಸಾಕು ಮಾರ್ಕೆಟ್ಗೆ. ಈ ತರ ಆರಾಮಾಗಿ ನೀವು ಮಾಡಿದ್ರೆ, ಪ್ಲಾನ್ ಪ್ರಕಾರ ಮಾಡ್ಬೇಕು. ಸುಮ್ನೆ ಚಿಕ್ಕಪೇಟೆ ಒಳಗೆಲ್ಲ ಹೋಗ್ಲೇಬಿಡಿ ದಯವಿಟ್ಟು. ಐನೂರು ರೂಪಾಯಿ ಆರ್ನೂರು ರೂಪಾಯಿ ಆರ್ಡರ್ ಬಂದಂತ ದಯವಿಟ್ಟು ಈ ಹಬ್ಬದ ಮೂಮೆಂಟ್ ಅಲ್ಲಿ ಚಿಕ್ಕಪೇಟೆ ಕಾಲೇ ಇಡಬೇಡಿ. ಯಾಕೆಂದ್ರೆ ಗೊತ್ತು, ದೀಪಾವಳಿಗೆ ಆಫರ್ ಎಲ್ಲ ಬಿಟ್ಟಿರ್ತಾರೆ ಚಿಕ್ಕಪೇಟೆಯಲ್ಲಿ. ಹಂಗಾಗಿ ತುಂಬಾ ಜನಸಂಖ್ಯೆ, ಕ್ರೌಡ್ ಅಂದ್ರೆ ಹೆವಿ ಕ್ರೌಡ್. ನೀವು ಒಂದ್ ಆರ್ಡರ್ ಪಿಕ್ ಮಾಡ್ಕೊಂಬರಕ್ ಚಿಕ್ಕಪೇಟೆ ಒಳಗಡೆ ಕಾಲಿಟ್ರಿದ್ರೆ ಒನ್ ಅವರ್ ಎರಡ್ ಅವರ್ ಆಗುತ್ತೆ ನೀವು ಆಚೆ ಬರ್ಲಿಕ್ಕೆ. ಅಷ್ಟೊತ್ತಿಗೆ ಕಸ್ಟಮರ್ ಅಲ್ಲೇ ಟಾರ್ಚರ್ ಕೊಡ್ತಾ ಇರ್ತಾರೆ, ಎಲ್ಲಿದ್ಯಪ್ಪ, ಬೇಗ ಬಾರಪ್ಪ, ಟೈಮ್ ಆಗೋಯ್ತು, ಬುಕ್ ಮಾಡಿ ಎರಡು ಅವರ್ ಆಯ್ತು ಅಂತಾರೆ. ನೀವು ಮಾರ್ಕೆಟ್ ಇಂದ ಆಚೆ ಬರಕ್ಕೆ ಆಗಲ್ಲ ಎರಡು ಅವರ್ ಆದ್ರೂ, ಅಷ್ಟು ಕ್ರೌಡ್ ಇದೆ. ಮತ್ತೆ ಚಿಕ್ಕಪೇಟೆಯಲ್ಲಿ ಹೆವಿ ಟ್ರಾಫಿಕ್ ಪೊಲೀಸ್ ಇರ್ತಾರೆ ಗೊತ್ತು. ಯಾವ ರೋಡ್ ಒನ್ ವೇ ಇದೆ, ಯಾವ್ದು ಟೂ ವೇ ಇದೆ, ಏನು ಗೊತ್ತಾಗಲ್ಲ. ನೀವೇನೋ ಲೊಕೇಶನ್ ಹಾಕೋ ಸಡನ್ ಅಂತ ಯಾವ್ದೋ ರೋಡಲ್ಲಿ ನುಗ್ಬಿಡ್ತೀರಾ. ಮ್ಯಾಪ್ ಅಲ್ಲಿ ಕೂಡ ಒನ್ ವೇ ಇದ್ರೂ ಟೂ ವೇ ಇದ್ರೂ ಒನ್ ವೇ ತೋರಿಸ್ತಾ ಇರ್ತದು, ಗೊತ್ತಾಗಲ್ಲ. ಸಡನ್ ಅಂತ ನುಗ್ಬಿಡ್ತೀರಾ, ಪೊಲೀಸರು ಅಲ್ಲೇ ಇರ್ತಾರೆ, ಪಟ್ ಅಂತ ಹಿಡ್ಕೊಂಡ್ಬಿಡ್ತಾರೆ. ನೀವು ತಗೊಂಡಿರೋ ಐನೂರು ರೂಪಾಯಿ ಆರ್ಡ್ರಿಗೆ ಅಲ್ಲೇ ಫೈನ್ ಕಟ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಚಿಕ್ಕಪೇಟೆ ಕಾಲೇ ಇಡಬೇಡಿ ಹಬ್ಬ ಮುಗಿಯೋ ಸೀಸನ್ ಮುಗಿಯೋವರೆಗೂ. ಕೆ ಆರ್ ಮಾರ್ಕೆಟ್ ಆಗಲಿ, ಚಿಕ್ಕಪೇಟೆ ಆಗ್ಲಿ, ಬಿನ್ನಿಪೇಟೆ ಆಗ್ಲಿ, ಕುರಿಪೇಟೆ, ಯಾವ ರೋಡ್ಗೂ ಕಾಲಿಡಬೇಡಿ. ಎಷ್ಟು ಎಸ್ ಪಿ ರೋಡು, ಕಲಾಸಿಪಳ್ಯ ಮತ್ತೆ ಜೆ ಸಿ ರೋಡ್ಗೂ ಹೋಗ್ಬೇಡಿ. ರೋಡ್ ಕನ್ಸ್ಟ್ರಕ್ಷನ್ ಇರೋದ್ರಿಂದ ತುಂಬಾ ಟ್ರಾಫಿಕ್ ಜಾಮ್, ಹೆವಿ ಜಾಮ್ ಆಗ್ತದೆ J C road. Chickpet and J C road ಇವೆರಡು ಜಾಗ ಬಿಟ್ಟು ಮಿಕ್ಕಿದ ಸರೌಂಡಿಂಗ್ ಎಲ್ಲರೂ ಪಿಕಪ್ ಮಾಡ್ಕೊಳ್ಳಿ. ಗಾಂಧಿನಗರನು ಬೆಸ್ಟ್ ಅಂತ ಹೇಳ್ತೀನಿ, ಫುಲ್ ಫ್ರೀ ಆಗಿರುತ್ತೆ. ಎಲ್ಲಕ್ಕಿಂತ ಬೆಸ್ಟ್ ಅಂದ್ರೆ ಚಾಮರಾಜಪೇಟೆ, ಬಸವನಗುಡಿ, ಸುಧಾಮ್ ನಗರ ಸೂಪರ್ ಆಗಿದೆ ಏರಿಯಾ. ಇಲ್ಲಿ ಬರೋ ಲೋಕಲ್ ಆರ್ಡರ್ ಮಾಡ್ಕೊಂಡ್ರೆ ಸಾಕು ನೀವು. ಓ ನಿಜವಾಗ್ಲೂ ಒಳ್ಳೆ ಅರ್ನಿಂಗ್ಸ್ ಇದು ಮಾತ್ರ, ನಾನು ಸುಳ್ಳು ಹೇಳ್ತಾ ಇಲ್ಲ. ಯಾರ್ದು ಪೋರ್ಟರ್ ರೈಡ್ ಇದೆ, ಒಂದಿನ ಬಂದು ನೀವೇ ಟ್ರಯಲ್ ನೋಡಿ ಮಾರ್ಕೆಟ್ ಅಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆ ಮೇಲೆ ಎಷ್ಟು ಕಿಲೋಮೀಟರ್ ಅಮೌಂಟ್ ಯಾವ ತರ ಬರ್ತಾ ಇದೆ ಅಂತ. ನಾನು ಕೂಡ ಜಸ್ಟ್ ನಿನ್ನೆ ಏನೋ ಒಂದು ಕೆಲಸದ ಮೇಲೆ ಹೋಗಿದ್ದೆ, ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಜಸ್ಟ್ ಒಂದು ಆರ್ಡರ್ ತಗೊಂಡೆ. ಮುನ್ನೂರು ಮೀಟರ್ ಪಿಕಪ್ ಇತ್ತು, seven hundred meter drop. Amount ಎಷ್ಟು ಕೊಟ್ಟಿದ್ದಾರೆ? One fifty rupees, one fifty three. ಬರೀ ಏಳ್ನೂರು ಮೀಟರ್ಗೆ ನೂರ ಐವತ್ಮೂರು ರೂಪಾಯಿ.
ಎರಡ್ ನಿಮಿಷದಲ್ಲಿ ಪಿಕಪ್ ಮಾಡಿ ಮೂರ್ ನಿಮಿಷದಲ್ಲಿ ಡ್ರಾಪ್ ಮಾಡಿದೀನಿ. ಐದ್ ನಿಮಿಷಕ್ಕೆ ಆರ್ಡರ್ ಮುಗ್ದೋಯ್ತು. ಐದ್ ನಿಮಿಷಕ್ಕೆ ಯಾರಪ್ಪ ನೂರೈವತ್ತು ರೂಪಾಯಿ ಕೊಡ್ತಾರೆ ಇವಾಗ ನಿಮಗೆ? ನೂರೈವತ್ತು ರೂಪಾಯಿಗೆ ಎಷ್ಟು ಕಷ್ಟ ಬೀಳ್ಬೇಕು. ಐದೇ ನಿಮಿಷಕ್ಕೆ ಆರ್ಡರ್ ಕ್ಲಿಯರ್ ಆಯ್ತು. ನಿಜವಾಗ್ಲೂ ನಮಗೆ ಶಾಕ್ ಆಯ್ತು, ಏನಪ್ಪ ಈ ತರ ಅಮೌಂಟ್ ಕೊಡ್ತಾ ಇದಾನಲ್ಲ. ಇಡೀ ನಾವು ಹತ್ತು ವರ್ಷದಿಂದ ಡೆಲಿವರಿ ಫೀಲ್ಡ್ ಅಲ್ಲೆಲ್ಲ ಮಾಡಿ ನೋಡಿದ್ದ ಅವಾಗೆಲ್ಲವ ನೂರೈವತ್ತು ರೂಪಾಯಿಗೆ ಹತ್ತರಿಂದ ಹದಿನೈದು ಕಿಲೋಮೀಟರ್ ಹೋಗ್ತಾ ಇದ್ದು. ಸ್ವಿಗ್ಗಿಲಂತೂ ನೂರೈವತ್ತು ರೂಪಾಯಿ ಆರ್ಡರ್ ಕೊಟ್ಟಿದ್ರೆ ಇನ್ನು ಇಪ್ಪತ್ತು ಕಿಲೋಮೀಟರ್ ಆಗ್ತಾ ಇದ್ರು ಒಂದ್ ಟೈಮಲ್ಲಿ. ಕೋವಿಡ್ ಟೈಮಲ್ಲೆಲ್ಲ ಸ್ವಿಗ್ಗಿ ಝೊಮ್ಯಾಟೊ ಮಾಡಿದ್ವಲ್ಲ, ನೂರ ಐವತ್ತು ರೂಪಾಯಿಗೆ ಇಪ್ಪತ್ತು ಕಿಲೋಮೀಟರ್ ಹೋಗಿದೀವಿ, ಅಷ್ಟು ಲಾಂಗ್ ಕೊಡ್ತಾ ಇದ್ರು. ಅಂತದ್ರಲ್ಲಿ ಇವಾಗ ಬರೀ ಏಳ್ನೂರು ಮೀಟರ್ ನೂರ ಐವತ್ತು ರೂಪಾಯಿ ಆರ್ಡರ್ ಬರ್ತಾ ಇದೆ ಅಂದ್ರೆ ಇಂಥ ದಿನಕ್ಕೆ ಇಪ್ಪತ್ತಾರು ಹೊಡಿಬೋದು ನೀವು. ಕಣ್ಣು ಮುಚ್ಕೊಂಡು ಇಪ್ಪತ್ತಾರು ಮಿಸ್ ಇಲ್ಲ, ಆ ತರ ಹೊಡಿಬೋದು ಮಾರ್ಕೆಟ್ ಹತ್ರ. ಆಗುತ್ತೆ, ಒಂದು ಎರಡು ಆರ್ಡರ್ ಪ್ರಾಬ್ಲಮ್ ಬರ್ತವೆ, ಸ್ವಲ್ಪ ಪಿಕಪ್ ರಾಂಗ್ ಇರ್ತವೆ, ಡ್ರಾಪ್ ಲೊಕೇಶನ್ ರಾಂಗು, ಸ್ವಲ್ಪ ವೇಟಿಂಗ್ ಟೈಮ್ ಬರ್ಬೋದು. ಬಟ್ ಮೂಡ್ ಅಪ್ಸೆಟ್ ಮಾಡ್ಕೋಬಾರ್ದು, ಇಂಟ್ರೆಸ್ಟ್ ಆಗಿ ಹೊಡಿಬೇಕು. ಎಲ್ಲವೂ ಹಂಗೆ ಇರಲ್ಲ, ನೀವು ಮಾಡೋ ಇಪ್ಪತ್ತಾರು ಅದೇ ತರ ಇಪ್ಪತ್ತರಲ್ಲಿ ಯಾವ್ದೋ ಒಂದ್ ಐದು ಆರ್ಡರ್ ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಹಂಗೆ ಹಿಂಗೆ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡಿ ಖಂಡಿತ ಅರ್ನಿಂಗ್ಸ್ ಆಗುತ್ತೆ. ಇವಾಗ ಸದ್ಯಕ್ಕೆ ರಾಪಿಡೋ ಮಾಡೋಕ್ಕಿಂತ ಇವಾಗ ಬೆಸ್ಟ್ ನನ್ನ ಪ್ರಕಾರ ಪೋರ್ಟರ್ ಮಾಡಿದ್ರೆ ಬೆಸ್ಟ್ ಅನಿಸ್ತಾ ಇದೆ. ಯಾರ್ಯಾರ್ದು ಪೋರ್ಟರ್ ಐಡಿ ಇದಾವೆ, ಇನ್ನು ಎರಡು ಐಡಿ ಇಟ್ಕೊಂಡಿರೋರು ಪೋರ್ಟ್ರು ನಿಜವಾಗ್ಲೂ ದಯವಿಟ್ಟು ಲಾಂಗ್ ಆರ್ಡರ್ ಯಾರು ಎತ್ಕೋಬೇಡಿ ಮಾರ್ಕೆಟ್ ಅಲ್ಲಿ. ಲೋಕಲ್ ಆರ್ಡರ್ ಬೆಂಕಿ ಬಂದಂಗೆ ಬರ್ತಾ ಇದಾವೆ. ಲಾಂಗ್ ಆರ್ಡರ್ ವೆಯ್ಟ್ ಮಾಡ್ಬೇಕು ನೀವು, ಲೋಕಲ್ ಆರ್ಡರ್ ವೆಯ್ಟ್ ಮಾಡಂಗೆ ಇಲ್ಲ. ಸೆಕೆಂಡ್ ಒಂದು ಆರ್ಡರ್ ಶೋ ಆಗುತ್ತೆ ಮಾರ್ಕೆಟ್ ಅಲ್ಲಿ. ದಯವಿಟ್ಟು ಲೋಕಲ್ ಆರ್ಡರ್ ಮಾಡ್ಕೊಳ್ಳಿ. ಎಷ್ಟು ದಿವಸ ಇರುತ್ತೋ ಅಲ್ಲಿವರೆಗೂ ಧಮಾಕ ಮಾಡಿ. ಅವರೇ ಬಿಟ್ಬಿಟ್ಟಿದ್ದಾರೆ ದೀಪಾವಳಿ ಆಫರ್, ಇವತ್ತು ಜೀರೋ ಕಮಿಷನ್ ಬೇರೆ ಮಾಡಿದ್ದಾರೆ ಇವತ್ತಿಂದ. ಇನ್ನು ಒಳ್ಳೆ ಅರ್ನಿಂಗ್ಸ್, ಜಿ ಎಸ್ ಟಿ ಮಾತ್ರ ಕಟ್ ಮಾಡ್ತಾವ್ರೆ. ಹಂಗಾಗಿ ಪೋರ್ಟರ್ ಮಾತ್ರ ಇವಾಗ ಇಷ್ಟು ದಿವಸದಾಗೆ ಪೋರ್ಟರ್ ಸರ್ವಿಸ್ ಅಲ್ಲೇ ಈ ತರ ಅಮೌಂಟ್ ಇವಾಗ್ಲೇ ಕೊಡ್ತಾ ಇರೋದು ನಮ್ ಪ್ರಕಾರ. ಸುಮಾರು ನಮ್ಮ ಹತ್ರನೂ ಒಂದು ಏಳೆಂಟು ವರ್ಷದಿಂದ ಪೋರ್ಟರ್ ಐಡಿ ಇದೆ, ಅವಾಗ ಅವಾಗ ಡ್ಯೂಟಿ ಮಾಡ್ತಾ ಇದೀವಿ. ಬಟ್ ಏಳೆಂಟು ವರ್ಷದಿಂದ ನಾನ್ ನೋಡಿರೋ ಪ್ರಕಾರ ಪೋರ್ಟರ್ ಈ ತರ ಅರ್ನಿಂಗ್ಸ್ ಇದುವರೆಗೂ ಯಾವತ್ತೂ ಬಂದಿಲ್ಲ. ಒಂದು ಎರಡು ಕಿಲೋಮೀಟರ್ಗೆ ನೂರೈವತ್ತು ಇನ್ನೂರು ರೂಪಾಯಿ ಈ ತರ ಆಫರ್ ಬರ್ತಾ ಇದೆ. ಇದನ್ನ ಯೂಸ್ ಮಾಡ್ಕೊಳ್ಳಿ ನಿಜ. ಬೇರೆ ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ ಗೊತ್ತಿಲ್ಲ ಒನ್ ಮಂತ್ ಬ್ಯಾಕ್ ನೋಡ್ತಾ ಇದ್ದು ನೂರೈವತ್ತು ರೂಪಾಯಿಗೆ ಹತ್ತರಿಂದ ಹದಿನೈದು ಕಿಲೋಮೀಟರ್ ಇದೇ ಪೋರ್ಟ್ರಲ್ಲೇ ಕೊಡ್ತಾ ಇದ್ದ ಆರ್ಡರ್. ಅಷ್ಟು ಕಡಿಮೆ ಮಾಡಿದ್ದ ಅಮೌಂಟ್. ಜಸ್ಟ್ ಈಗ ಒನ್ ಮಂತ್ ಬ್ಯಾಕ್ ಇಷ್ಟು ಅಮೌಂಟ್ ಚೇಂಜ್ ಮಾಡ್ಯಾನ. ಇದಕ್ಕೆಲ್ಲ ಕಾರಣ ಅಂದ್ರೆ ಗೊತ್ತಿರ್ಬೇಕು, ರಾಪಿಡೋ ಮತ್ತೆ ರನ್ ಆಗಿದ್ರಿಂದ. ರಾಪಿಡೋ ಮತ್ತೆ ರನ್ ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಪೋರ್ಟ್ರಲ್ಲಿ ಆಗ್ಲಿ ಅಂಕಲ್ ಅಲ್ಲಿ ಅಮೌಂಟ್ ಇನ್ಕ್ರೀಸ್ ಮಾಡ್ತಾನೆ ಇರ್ಲಿಲ್ಲ. Because delivery boys heavy ಆಗಿದ್ರು, ಕಂಪ್ನಿಗೆ ಫುಲ್ ಡಿಮ್ಯಾಂಡ್ ಆಗ್ಬಿಟ್ಟಿತ್ತು. ಹಂಗಾಗಿ ಯಾವ್ದೇ ಕಾರಣಕ್ಕೂ ಇವ್ರು ಜಾಸ್ತಿ ಮಾಡ್ತಾ ಇರಲ್ಲ. ಮತ್ತೆ ಯಾವಾಗ ರಾಪಿಡೋ ಬೈಕ್ ಟ್ಯಾಕ್ಸಿ ರನ್ ಆಯ್ತು, ಮತ್ತೆ ಫಿಫ್ಟಿ ಪರ್ಸೆಂಟ್ ಹುಡುಗರೆಲ್ಲ ರಾಪಿಡೋ ಬೈಕ್ ಟ್ಯಾಕ್ಸಿ ಕಡೆ ಹೊರಟ್ಬಿಟ್ರು. ಅದರಲ್ಲೂ ಜೀರೋ ಫೈವ್ ಕಮಿಷನ್ ಬೇರೆ ಕೊಟ್ಬಿಡಲ್ಲ ರಾಪಿಡೋದನು. ಅವಾಗಿಂದ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಜನ ಪೋರ್ಟ್ರು ಅಂಕಲ್ ಡೆಲಿವರಿ ಎಲ್ಲ ಮಾಡೋದ್ ಬಿಟ್ಟು ರಾಪಿಡೋಗ್ ಹೋಗ್ಬಿಟ್ರು. ಇವಾಗ ಏನಾಗಿದೆ, ಹೆವಿ ಆರ್ಡರ್ಸ್ ಬರ್ತಾ ಇದೆ, ರೈಡರ್ ಸಿಗ್ತಾ ಇಲ್ಲ ಕಂಪ್ನಿಯವ್ರಿಗೆ. ನೂರಲ್ಲ ಇನ್ನೂರು ರೂಪಾಯಿ ಕೊಡ್ತೀನಿ ಅಂದ್ರೆ ಎರಡು ಕಿಲೋಮೀಟರ್ಗೆ ರೈಡರ್ ಸಿಗ್ತಾ ಇಲ್ಲ ಇವಾಗ ಪೋರ್ಟ್ರಲ್ಲಿ. ಆ ತರ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ ನಿಜವಾಗ್ಲೂ. ಔಟ್ ಸೈಡ್ ಕೂಡ ಕೊಡ್ತಾ ಇದ್ದಾನೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಮಾರ್ಕೆಟ್ ಗಿಂತ ಔಟ್ ಸೈಡ್ ಅಲ್ಲಿ ಏನಪ್ಪಾ ಅಂದ್ರೆ ಒಂದ್ ತರ್ಟಿ ಟು ಫಾರ್ಟಿ ರುಪೀಸ್ ಕಮ್ಮಿ ಬರುತ್ತೆ ಒಂದು ಆರ್ಡರ್ಗೆ. ಔಟ್ ಸೈಡ್ ಕೂಡ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ, ಫಿಫ್ಟಿ ಟು ಸಿಕ್ಸ್ಟಿ ಆಗ್ತದೆ ಇನ್.
incentive surge. But market surrounding ಬರೋ ತರ ಔಟ್ ಸೈಡ್ ಬರಲ್ಲ. ಹಂಗಾಗಿ ನೀವು ಮಾರ್ಕೆಟ್ ಅಲ್ಲಿ ಮಾಡ್ಕೊಳ್ಳೋದೇ ಬೆಸ್ಟ್ ನಮ್ ಪ್ರಕಾರ. ಯಾವ್ದೋ ಒಂದೊಂದು ಆರ್ಡರ್ ಸ್ವಲ್ಪ ಔಟ್ ಸೈಡ್ ಬಿದ್ರೆ ಮಾಡ್ಕೊಳ್ಳಿ, ಮತ್ತೆ ರಿಟರ್ನ್ ಮಾರ್ಕೆಟ್ ಕಡೆ ಆರ್ಡರ್ ಬಿದ್ರೆ ತಗೊಂಡೋಗಿ. ಯಾರೇ ಆಗ್ಲಿ ಬೆಂಗಳೂರಲ್ಲಿ ಯಾವ್ದೇ ಮೂಲೆಗೆ ಬಿದ್ರು ಎಸ್ ಪಿ ರೋಡ್ ಕಡೆ ಆರ್ಡರ್ ಬಿದ್ರೆ ಸರೌಂಡಿಂಗ್ ಮಿಸ್ ಮಾಡ್ಬೇಡಿ, ಖಂಡಿತ ಆ ಕಡೆ ಹಾಕೊಂಡೋಗಿ. ಅಲ್ಲಿಗೆ ಹೋದ್ರೆ ನಿಮಗೆ ನಿಮ್ಗೆ ಯಾವ ರೂಟ್ ಬೇಕೋ ಅದೇ ರೂಟೇ ಆರ್ಡರ್ ಬರುತ್ತೆ. ನಿಮ್ ಮನೆಗೆ ಹೋಗ್ಬೇಕು ಅಂದ್ರೆ ಮನೆ ಕಡೆಗೆ ಸಿಗುತ್ತವೆ. ಲೋಕಲ್ ಆರ್ಡರ್ ಮಾಡ್ತಾರೆ ಲೋಕಲ್ ಆರ್ಡರ್ ಸಿಗುತ್ತೆ. ನಿಜವಾಗ್ಲೂ ಬೆಂಕಿ ಬೆಂಕಿ ತರ ಇದೆ ಪೋರ್ಟರ್ ಇವಾಗ ಸದ್ಯಕ್ಕೆ ಮಾತ್ರ. ಯಾರಿಗ ಹೆಂಗಿದೆ ಗೊತ್ತಿಲ್ಲ, ನಮಗ್ ಮಾತ್ರ ನಾವ್ ನೋಡಿರೋ ಮಟ್ಟಿಗೆ ಇವಾಗ ಬರ್ತಾ ಇರೋ ಆರ್ಡರ್ಗಳು, ಅರ್ನಿಂಗ್ಸ್ ನಿಜವಾಗ್ಲು ಹೆವಿ ಬರ್ತಾ ಇದೆ. ಮೂರು ನಾಲ್ಕು ಪೋರ್ಟರ್ ಐಡಿ ಇಟ್ಕೊಂಡಿರೋರು ಕೂಡ ಡೈಲಿ ಮೂರ್ ನಾಲ್ಕು ಆರ್ಡರ್ ಒಂದೇ ರೂಟ್ ಹಾಕೊಂಡು ಹೋಗ್ತಾ ಇದಾರೆ ಮನೆಗೆ ಹೋಗ್ಬೇಕಾದ್ರೆ. ಆ ತರ ಆರ್ಡರ್ ಬರ್ತಾ ಇದಾವೆ. ಮುಂಚೆ ಎಲ್ಲ ಮನೆ ಕಡೆ ಹೋಗ್ಬೇಕು ಅಂದ್ರೆ ಸಿಂಗಲ್ ಆರ್ಡರ್ ಸಿಗ್ತಾ ಇರ್ಲಿಲ್ಲ. ಬಟ್ ಈಗೇನ್ ಒನ್ ವೀಕ್ ಇಂದವ ನಾಲ್ಕು ಐಡಿ ಇದ್ರೆ ನಾಲ್ಕು ಆರ್ಡರ್ ತಗೊಂಡ್ ಹೋಗ್ತಾರೆ ಮನೆ ಕಡೆಗೆ, ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ನಾವು ಆ ತರ ಆರ್ಡರ್ ಕೊಡ್ತಾ ಇದ್ದಾನೆ. ಬಟ್ ಹೇಳಲ್ಲ, ಅತ್ತೆಗೊಂದ್ ಕಾಲ ಸೊಸೆಗೊಂದ್ ಕಾಲ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೆ. ಇವಾಗೆಲ್ಲ ರೈಡರ್ಸ್ ಕಾಲ, ಅದಕ್ಕೋಸ್ಕರ ನಾವ್ ಹೆಂಗ್ ಬೇಕೋ ಆಡಿಸ್ಬೋದು ಇವಾಗ ಕಂಪ್ನಿಯವ್ರನ್ನ. ನಮ್ಗೆ ಯಾವ್ದ್ ಬೇಕೋ ಅದ್ ಎತ್ಕೊಬೋದು, ಯಾವ್ದ್ ಬೇಡ ಅಂದ್ರೆ ಬಿಡ್ಬೋದು. ಆ ತರ ಆಗ್ಬಿಟ್ಟಿದೆ ಇವಾಗ. ರೈಡರ್ ಮೇಲೆ ಬಿಟ್ಬಿಟ್ಟಿದ್ದೇನೆ, ನಿಮ್ಗೆ ಯಾವ ಆರ್ಡರ್ ಬೇಕು ತಗೊಳ್ರಪ್ಪ, ಯಾವ್ದಾರು ಬಿಡ್ರಪ್ಪ, ಒಟ್ನಲ್ಲಿ ಆರ್ಡರ್ ಆಗ್ಬೇಕು ಅಂತ. ಟೈಮಿಂಗ್ಸ್ ಇಲ್ಲ, ಎಲ್ಲ ಜೀರೋ ಕಮಿಷನ್. ಹಂಗಾಗಿ ಒಳ್ಳೆ ಬೆನಿಫಿಟ್ ಇದೆ ಇವತ್ತು ನಿಜವಾಗ್ಲೂ ಪೋರ್ಟ್ರಲ್ಲಿ ಮಾಡೋರು ಮಾತ್ರ. ನಮ್ ಪ್ರಕಾರ ಬೆಸ್ಟ್. ಎಲ್ಲಾರು ಪೋಟ್ರೆ ಮಾಡಿದ ಸಜೆಷನ್ ಮಾಡ್ತಾ ಇದ್ದೀನಿ ಸದ್ಯಕ್ಕಿರೋ ಮಟ್ಟಿಗೆ. ದೀಪಾವಳಿ ಗಂಟ ಇರ್ಬೋದು ಈ ಆಫರ್. ಬಟ್ ಆರ್ಡರ್ಸ್ ಹೆವಿ ಇದ್ರೆ ದೀಪಾವಳಿ ಕರೆದ್ರು ಕಳೆದ್ರು ಕೂಡ ಕಂಟಿನ್ಯೂ ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾಕೆಂದ್ರೆ ರೈಡರ್ಸ್ ದೀಪಾವಳಿ ಹಬ್ಬ ಆದ ತಕ್ಷಣ ಬರಲ್ಲ, ಊರಿಗೆ ಹೋದ್ರೆ one week two weeks leave ಹಾಕ್ತಾರೆ. ಹಂಗಾಗಿ ಆರ್ಡರ್ ಕೂಡ ಹೆವಿ ಇರ್ತವೆ. ಹಬ್ಬದಲ್ಲಿ ಗೊತ್ತಿರ್ಬೇಕು, ಪಟಾಕಿ box, gift items, sweet items ತುಂಬಾ ಬರುತ್ತೆ, ಬಟ್ಟೆಗಳು ಹೆವಿ ಆರ್ಡರ್ಸ್ ಬರ್ತಾ ಇದಾವೆ. ಡೆಲಿವರಿ ಮಾಡಕ್ಕೆ ಹುಡುಗರೇ ಇಲ್ಲ. ಹಂಗಾಗಿ ಹಬ್ಬದಲ್ಲಿ ಜಾಸ್ತಿ ಯಾರು ಲೀವ್ ಹಾಕಕ್ ಹೋಗ್ಬೇಡಿ. ಒನ್ ಡೇಸ್ ನೀವು ಹಬ್ಬ ಏನಿದೆ ಅವತ್ತು ಪೂಜೆ ಮಾಡ್ಕೊಂಡು ಲೀವ್ ಮಾಡ್ಕೊಂಡು ಮತ್ತೆ ಕಂಟಿನ್ಯೂ ಡ್ಯೂಟಿ ಮಾಡಿ. ಆಫರ್ ಸಿಕ್ತಾಗ ಮಾಡ್ಕೊಂಬಿಡಿ, ಆಫರ್ ಇಲ್ದಾಗ ಆರಾಮ ರೆಸ್ಟ್ ಮಾಡಿ. ಡೆಲಿವರಿ ಫೀಲ್ಡೇ ಅಷ್ಟು, ಯಾವಾಗ ಆಫರ್ ಇರುತ್ತೋ ಅವಾಗ ಹೊಡ್ಕೊಂಬಿಡ್ಬೇಕು. ಎರಡ್ ಸಾವಿರ ಅಲ್ಲ ಮೂರ್ ಸಾವಿರ ನಾಲ್ಕು ಸಾವಿರ ಆದ್ರೂ ಹೊಡಬೇಕು. ಕೆಲಸ ಇಲ್ದಾಗ ಆರಾಮ ರೆಸ್ಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಇಷ್ಟು ಹೇಳಿದೀನಿ ನನಗೆ ಅನ್ಸಿರೋದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾರೆಲ್ಲ ಪೋರ್ಟರ್ ಮಾಡ್ತಾ ಇದ್ದೀರಾ ಅವ್ರಿಗೆ ಗೊತ್ತಿರುತ್ತೆ, ನೀವು ಕೂಡ ಸಪೋರ್ಟ್ ಮಾಡಿ. ಪ್ರತಿದಿನ ನಾನು ಇದೇ ತರ ಯಾವ್ದಾದ್ರು ಒಂದು ವಿಡಿಯೋ ಹಾಕ್ತಾನೆ ಇರ್ತೀನಿ. ಪೋರ್ಟರ್ ಆಗ್ಲಿ, ರಾಪಿಡ್ ಆಗ್ಲಿ, ಡೆಲಿವರಿ ಫೀಲ್ಡ್ ಯಾವುದೇ ಇದ್ರು ಏನಾದ್ರು ಒಂದು ಇನ್ಫಾರ್ಮೇಶನ್ ಇದ್ರೆ ಕಲೆಕ್ಟ್ ಮಾಡಿ ಹೇಳ್ತಾನೆ ಇರ್ತೀನಿ. ನಮಗೆ ಅನ್ಸಿದ್ದು ಪೋರ್ಟ್ರಲ್ಲಿ ಇವಾಗ ಸದ್ಯಕ್ಕೆ ಬೆಸ್ಟ್ ಅಂತ ಅನ್ನಿಸ್ತು, ಹಂಗಾಗಿ ಪೋರ್ಟರ್ ವಿಡಿಯೋ ಮಾಡಿದೀನಿ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka. ಮತ್ತೆ.